Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಒಂದು 4-5 ಡೇಸ್ ಇಂದ ನಮಗೆ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಸಮ್ ಹೆಲ್ತ್ ಇಶ್ಯೂ ಇರೋದ್ರಿಂದ. ಸೊ ಇವಾಗೆಲ್ಲ ಓಕೆ ಆಗಿದೆ. ಇನ್ಮೇಲಿಂದ ನಾವು ಡೈಲಿ ಕಂಟಿನ್ಯೂ ಮಾಡ್ತೀವಿ, ಓಕೆನಾ? ಇಲ್ಲಿ ನಮ್ಮ ವೇವ್ ಅನಾಲಿಸಿಸ್ ಏನ್ ಹೇಳುತ್ತೆ, ಎ ಬಿ ಕಂಪ್ಲೀಟ್ ಆಗಿ ನನಗೆ ಒಂದು ಸಿ ಆಗ್ತಿದೆ ಅಂತ ನನಗೆ ಹೇಳ್ತಾ ಇದೆ. ಅಂದ್ರೆ ನನಗೆ ಡೌನ್ ಸೈಡ್ ಬರಬೇಕು. ನಮ್ಮ SR level ಇಟ್ಕೊಂಡು ನಾವು ಒಂದು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ಈ ಎರಡು ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ನನಗೆ ಡೌನ್ ಸೈಡ್ ನಾನು ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. ನನ್ನ ಫಸ್ಟ್ ಟಾರ್ಗೆಟ್ ಇಲ್ಲಿವರೆಗೂ ಇರುತ್ತೆ. ಹಾಗೆ ಈ ಗ್ರೀನ್ ಝೋನ್ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ನನ್ನ ಸೆಕೆಂಡ್ ಟಾರ್ಗೆಟ್ ಅಪ್ ಟು 23,354 ವರೆಗೂ ಇರುತ್ತೆ, ಓಕೆನಾ? ಒಂದು ದೊಡ್ಡ ಟಾರ್ಗೆಟ್ ಆಗಿರುತ್ತೆ, ಒಂದು ದೊಡ್ಡ ಟ್ರೆಂಡ್ ಕೂಡ ಕೊಡುವಂತ ಚಾನ್ಸಸ್ ಇರುತ್ತೆ. ಬೈ ಚಾನ್ಸ್ ಏನಾದ್ರೂ ಇಲ್ಲೇ ಬಂದು ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನನಗೆ ಮೇಲೆ ಹೋಗುವಂತ ಒಂದು ಸೈನ್ ಕೊಡ್ತು ಅಂತಂದ್ರೆ ನಾನು ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಈ ಅಪ್ ಸೈಡ್ ಟಾರ್ಗೆಟ್ ಏನಿದೆಯಲ್ವಾ, ಇವೆಲ್ಲ ನಮಗೆ ಒಂದು ರಿಸ್ಕಿ ಟ್ರೇಡ್ ಆಗಿರುತ್ತೆ. ಯಾಕೆ ಅಂದ್ರೆ ಮಾರ್ಕೆಟ್ ನಮಗೆ ನಿಯರ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಸೊ ಒಂದು ನಿಧಾನಕ್ಕೆ ಒಂದು ಮೇಲೆ ಹೋಗ್ತಾ ಇರೋ ತರ ನನಗೆ ಕಾಣ್ತಾ ಇದೆ. ಸೊ ಯಾವಾಗ ಬೇಕಾದ್ರೂ ಒಂದು ಪ್ರಾಫಿಟ್ ಬುಕಿಂಗ್ ಆಗಬಹುದು. ಹಾಗೆ ನಾವು ಕಾಲ್ ಸೈಡ್ ನೋಡೋದಾದ್ರೆ ಈ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ನಾನು ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಇದು ತುಂಬಾ ರಿಸ್ಕಿ ಟ್ರೇಡ್ ಆಗಿರುತ್ತೆ, ಓಕೆನಾ? ಬಟ್ ಆದ್ರೆ ನಾನು ಇಲ್ಲಿಂದ ಇಲ್ಲಿವರೆಗೂ ಒಂದು ಎಂಟ್ರಿನ ಪ್ಲಾನ್ ಮಾಡ್ತೀನಿ, ಓಕೆ. ಬಟ್ ಇದ್ರ ಒಳಗಡೆ ನೀವು ಇವತ್ತು ಟ್ರೇಡ್ ಮಾಡ್ತಾ ಇದ್ರೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗಲ್ಲ ನಾರ್ಮಲ್ ಆಗಿ. ಬಟ್ ಸಿಚುವೇಶನ್ ನೋಡಿ ನಾನು ಟ್ರೇಡ್ ಮಾಡ್ತೀನಿ. ನನಗೆ ಈ ಬಾಟಮ್ ಅಲ್ಲಿ ಹಾಗೆ ಈ ಅಪ್ ಅಲ್ಲಿ ಯಾವ ತರ ಬಿಹೇವ್ ಮಾಡುತ್ತೆ ಅನ್ನೋದನ್ನ ನೋಡಿ, ಓಕೆ. ಸೊ ಇದು ನಮ್ಮ ನಿಫ್ಟಿಯಲ್ಲಿನ ಒಂದು ಟ್ರೇಡ್ ಪ್ಲಾನ್ ಆಗಿತ್ತು. ಈಗ ನಾವು ನಮ್ಮ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಯಾವ ತರ ಟ್ರೇಡ್ ಮಾಡಬಹುದು ಅಂತ ನೋಡುವ, ಓಕೆನಾ? ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ನಮ್ಮ ಫಿಫ್ತ್ ವೇವ್ ಏನ್ ಹೇಳುತ್ತೆ ಅಂದ್ರೆ, ಫೋರ್ತ್ ವೇವ್ ಮುಗಿದು ನಮಗೆ ಫಿಫ್ತ್ ವೇವ್ ಈಗ ಪ್ರೆಸೆಂಟ್ ಆಗ್ತಾ ಇದೆ ಅಂತ ಹೇಳುತ್ತೆ. ಬಟ್ ಫಿಫ್ತ್ ವೇವ್ ಕೂಡ ನಮಗೆ ಈಗ ಪೀಕ್ ಅಲ್ಲಿ ಇದೆ, ಓಕೆ. ಅಲ್ಲಿಂದ ಒಂದು ಡೌನ್ ಫಾಲ್ ಬಂದ್ರು ಕೂಡ ಬರ್ಬೋದು, ನಮಗೊಂದು ಕರೆಕ್ಷನ್ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ. ಸೊ ಇವತ್ತು ನಾವು ನಮ್ಮ SR level ಇಟ್ಕೊಂಡು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ಸೊ ನೋಡಿ, ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಲ್ರೆಡಿ ಇಲ್ಲಿ ನಮ್ಮ ಫಸ್ಟ್ ಕ್ಯಾಂಡಲ್ ಇಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ಸಪೋರ್ಟ್ ತಗೊಂತಾ ಇದೆ. ಸೊ ನನಗೇನಾದ್ರೂ ಈಗ ಮೇಲ್ಗಡೆ ಹೋಗುವಂತ ಒಂದು ಸೈನ್ ಕೊಡ್ತು ಅಂದ್ರೆ ನಾನು ಅಪ್ ಟು ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಟ್ಟು ನಾನು ಟ್ರೇಡ್ ಮಾಡ್ತೀನಿ. ಇದು ಕೂಡ ನನಗೆ ರಿಸ್ಕಿ ಆಗಿರುತ್ತೆ. ಯಾಕೆ ಅಂದ್ರೆ ನನ್ನ ವೇವ್ ಅನಾಲಿಸಿಸ್ ಏನ್ ಹೇಳುತ್ತೆ, ಫಿಫ್ತ್ ವೇವ್ ಆಲ್ಮೋಸ್ಟ್ ಒಂದು ಪೀಕ್ ಅಲ್ಲಿ ಇದೆ ಅಂತ, ಓಕೆನಾ? ಅಲ್ಲಿಂದ ನನಗೆ ಒಂದು ಕರೆಕ್ಷನ್ ಆಗುವಂತ ಸಾಧ್ಯತೆ ಇದೆ, ಅಥವಾ ಇಲ್ಲೇ ಒಂದು ಎಂಡ್ ಆಫ್ the day ವರೆಗೂ ಈ ತರ ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ ನಮ್ಮ ಬ್ಯಾಂಕ್ ನಿಫ್ಟಿಯಲ್ಲಿ. ಹಾಗೆ ನಾನು ಡೌನ್ ಸೈಡ್ ನೋಡೋದಾದ್ರೆ ನನಗೆ ಈ ಲೆವೆಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಇದನ್ನ ನನ್ನ ಫಸ್ಟ್ ಟಾರ್ಗೆಟ್ ಆಗಿರ್ತೀನಿ. ಹಾಗೆ ಈ ಗ್ರೀನ್ ಝೋನ್ ಅಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಇಲ್ಲಿಂದ ನನಗೆ ಮೇಲೆ ಹೋಗುವಂತ ಸೈನ್ ಕೊಟ್ರೆ ಅಗೇನ್ ಮತ್ತೆ ನಾನು ಈ ಲೆವೆಲ್ ವರೆಗೂ ಒಂದು ನನ್ನ ಫಸ್ಟ್ ಟಾರ್ಗೆಟ್ ಆಗಿ ಇಡ್ತೀನಿ. ಬೈ ಚಾನ್ಸ್ ಏನಾದ್ರೂ ಈ ಗ್ರೀನ್ ಝೋನ್ ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಡೌನ್ ಸೈಡ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ಅಪ್ ಟು 52,100 ವರೆಗೂ ಒಂದು ಟಾರ್ಗೆಟ್ ಇಟ್ಟು ನಾನು ಇವತ್ತು ಟ್ರೇಡ್ ಮಾಡ್ತೀನಿ, ಓಕೆ. ಹಾಗೆ ಇಲ್ಲಿಂದ ಮತ್ತೆ ಮೇಲೇನೆ ಹೋಯ್ತು ಅಂತ ಇಟ್ಕೊಳ್ಳಿ, ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಇದಕ್ಕಿಂತ ಮೇಲೆ ನಾನು ಯಾವುದೇ ರೀತಿ ಎಂಟ್ರಿನ ಪ್ಲಾನ್ ಮಾಡಲ್ಲ. ಸೊ ಬೈ ಚಾನ್ಸ್ ಇಲ್ಲಿ ಒಂದು ಏನೋ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನಾನು ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಪ್ರತಿಯೊಂದು ಲೆವೆಲ್ ಅಲ್ಲೂ ನಾನು ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ನೋಡಿ ನನ್ನ ಒಂದು ಟ್ರೇಡ್ ಪ್ಲಾನ್ ಮಾಡ್ತೀನಿ. ಇದು ಇವತ್ತಿನ ನಮ್ಮ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿನ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಹಾಗೆ ನಾನು ಪ್ರತಿಯೊಬ್ಬರಿಗೆ ಹೇಳೋದು, ಸ್ಟಾಪ್ ಲಾಸ್ ನ ಕಂಪಲ್ಸರಿ ಫಾಲೋ ಮಾಡಿ, ಒಂದು ಲಾಸ್ ನ ಕಡಿಮೆ ಮಾಡ್ಕೊಳ್ಳಿ, ಪ್ರಾಫಿಟ್ ನ ದೊಡ್ಡದಾಗಿ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಮಾರ್ಕೆಟ್ ಬಗ್ಗೆ ನಿಮಗೆ ಸಾಕಷ್ಟು ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.